ನಮಸ್ಕಾರ. ಏನು ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕೇಂದ್ರದ ಶಿಸ್ತು ಸಮಿತಿ BJPಯ MLA ಆಗಿರುವಂತಹ S.T Somashekar ಅವರನ್ನ ಪಕ್ಷದ ಪ್ರಾಥಮಿಕ ಸದಸ್ಯತ್ವದಿಂದ 6 ವರ್ಷಗಳವರೆಗೆ ಅವರನ್ನೇನು ಉಚ್ಚಾಟನೆ ಮಾಡಿದೆ. ಇದು ನಿಜವಾಗ್ಲೂ ಒಂದು ಸ್ವಾಗತಾರ್ಹ ನಿರ್ಣಯ. ಭಾರತೀಯ ಜನತಾ ಪಾರ್ಟಿ ಮತ್ತು ಸೋಮಶೇಖರ್ ಅವರ ಸಂಬಂಧ ಕಳೆದ 2023ರ ಲೋಕಸಭೆ ಚುನಾವಣೆಯ ನಂತರ ಕೆಲವೇ ದಿವಸಗಳಲ್ಲಿ ಹಳಸಿ ಹೋಗಿತ್ತು. ಆದರೆ ರಾಜ್ಯದ ನಾಯಕರ ಗಮನಕ್ಕೆ ಬರಲಿಕ್ಕೆ ಒಂದು ಸ್ವಲ್ಪ ದಿವಸ ತೆಗೆದುಕೊಂಡ್ರು. ಅವರು ಅದಾದ ನಂತರ ರಾಜ್ಯಸಭೆಯ ಚುನಾವಣೆಯಲ್ಲಿ BJPಯ ವಿರುದ್ಧ ಮತ ಚಲಾಯಿಸಿದ್ದಿರ್ಬೋದು, ಅನೇಕ ಮಾಧ್ಯಮಗಳಲ್ಲಿ ಪಕ್ಷಕ್ಕೆ ಮುಜುಗರ ಆಗುವಂತಹ ಹೇಳಿಕೆಗಳನ್ನು ಕೊಟ್ಟಿದ್ದಾಗಬಹುದು, ಅಥವಾ ನಮ್ಮ ಪಕ್ಷದ ಚಟುವಟಿಕೆಗಳಿಗೆ ವಿರುದ್ಧವಾಗಿ ನಡೆದುಕೊಂಡದ್ದು ಆಗಿರ್ಬೋದು. ಮತ್ತು ವಿಶೇಷವಾಗಿ ಕಳೆದ ಏನು 2024ರ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿಗಳಾಗಿ ಮರು ಆಯ್ಕೆ ಆಗಬೇಕು, ಅದಕ್ಕೆ ಬೆಂಗಳೂರು ಉತ್ತರದ ನಮ್ಮ ಲೋಕಸಭಾ ಸದಸ್ಯರಾದ ಶೋಭಾ ಕರಂದ್ಲಾಜೆ ಅವರು ಗೆಲ್ಲಬೇಕು ಅಂತ ಇಡೀ ಕ್ಷೇತ್ರದ ಜನ ಅಂದ್ಕೊಳ್ಳುವಾಗ ಇವರು ಅದರ ವಿರುದ್ಧ ಹೋಗಿ ನಮ್ಮ MP ಅವರ ವಿರುದ್ಧ ಕಾಂಗ್ರೆಸ್ಸಿನ ಅಧಿಕೃತ MP candidate ಜೊತೆಗೆ ಹೋಗಿ ಕಾಂಗ್ರೆಸ್ಗೆ ನೇರವಾಗಿ ಸಪೋರ್ಟ್ ಮಾಡ್ತಾರೆ. ಹಂತ ಹಂತವಾಗಿ ತಮ್ಮ ಜೊತೆಗಿರುವಂತಹ ಎಲ್ಲ ಕಾರ್ಯಕರ್ತರನ್ನ ಕಾಂಗ್ರೆಸ್ಸಿಗೆ ಕಳಿಸ್ಕೊಡ್ತಾರೆ. ಮತ್ತು ಇದೊಂದು ರೀತಿಯ ಡಿಜಿಟಲ್ ಯುಗ. ನಾನು ತುಂಬ ಡೀಪಲ್ಲಿ ಹೋಗಬೇಕು ಅಂತ ಏನಿಲ್ಲ, ಜನ ಯೂಟ್ಯೂಬಲ್ಲಿ ಹೋಗಿ ನೋಡಿದ್ರೆ ಇವರು ಪಕ್ಷಕ್ಕೆ ಮುಜುಗರ ತರುವಂತಹ ಪಕ್ಷದ ವಿರೋಧ ಚಟುವಟಿಕೆಗಳನ್ನ ಎಷ್ಟು ಮಾಡಿದ್ರು ಅಂತ ಎಲ್ಲರಿಗೂ ಗೊತ್ತು. ಡಿಜಿಟಲ್ ಯುಗ ಇದೇನು ಜನರೇನು ಮೂರ್ಖರಲ್ಲ. ಒಂದ್ಸಲಿ ಹೋಗಿ ಯೂಟ್ಯೂಬಲ್ಲಿ ಸೋಮಶೇಖರ್ ಅವ್ರು ಏನ್ ಮಾತಾಡಿದ್ರು ಅಂತ ಹೇಳಿದ್ರೆ ಅವರು ಬಹುಶಃ ಪಕ್ಷದಿಂದ ದೂರ ಹೋಗಬೇಕು ಅಂತ ಅವರು ತಾವು ನಿರ್ಧಾರ ಮಾಡಿ ಆ ಹೆಜ್ಜೆಗಳನ್ನ ಇಡ್ತಾ ಇದ್ರು ಅನ್ಸತ್ತೆ ಭಾರತೀಯ ಜನತಾ ಪಾರ್ಟಿ. ಆದರೂ ಇಷ್ಟೆಲ್ಲ ನಡೆದ್ರು ಎರಡು ಕಾರಣಕ್ಕೋಸ್ಕರ. ಒಂದು, ಅವರು ನಮ್ಮ ಜೊತೆಗೆ ಬಂದಿದ್ರು, ಅದೇ ರೀತಿಯಾಗಿ ನಾವು ನಡೆದುಕೊಂಡಿದ್ದೀವಿ, ನಮ್ಮ ಮತದಾರರು ಅವ್ರಿಗೆ ವೋಟ್ ಹಾಕಿದ್ದಾರೆ ಅನ್ನುವ ಗೌರವವನ್ನಿಟ್ಕೊಂಡು ನಾವು ಸ್ವಲ್ಪ ತಡ ಮಾಡಿದ್ವಿ. ಇನ್ನೊಂದು, ದೊಡ್ಡ ಮಟ್ಟದಲ್ಲಿ ಅವರ ಬೈ ಎಲೆಕ್ಷನ್ ಆಗ್ಬೋದು ಅಥವಾ 2023ರ ಎಲೆಕ್ಷನ್ ಆಗ್ಬೋದು, ನಮ್ಮ ಕಾರ್ಯಕರ್ತರು ನಮ್ಮ ಮತದಾರರು ಅವ್ರ ಜೊತೆಗೆ ನಿಂತ್ಕೊಂಡಿದ್ವಿ, ಎಲ್ರಿಗೂ ಗೌರವ ಸಲ್ಲಿಸಬೇಕು, ಒಂದು ಒಮ್ಮಿಂದೊಮ್ಮೆಲೆ ತೆಗಿಬಾರ್ದು ಅನ್ನೋ ಕಾರಣಕ್ಕೆ ಅವರನ್ನ ಜೊತೆಗಿಟ್ಕೊಂಡಿದ್ವಿ. ಆದರೆ ಅವರು ನಡೆದುಕೊಂಡ ರೀತಿಯಿಂದ ಪಕ್ಷ ಸ್ವಲ್ಪ ತಡವಾದರೂ ಪರವಾಗಿಲ್ಲ ಈ ಥರ ನಿರ್ಧಾರ ಮಾಡಿದೆ. ಇದು ತುಂಬ ಸಂತೋಷದ ಒಂದು ಡಿಸಿಷನ್ನು. ಇನ್ನು ಭಾರತೀಯ ಜನತಾ ಪಾರ್ಟಿಯ ದೊಡ್ಡ ಮಟ್ಟದ ಕಾರ್ಯಕರ್ತರು, ನಾಯಕರು, ಮತದಾರರು ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿದ್ದಾರೆ. ಇಷ್ಟೇ ಇಷ್ಟು ಸಮಸ್ಯೆ ಆಗದೆ ಇರುವಂಗೆ ಸಂಘಟನೆಯನ್ನ ಗಟ್ಟಿಯಾಗಿ ನಾವು ಮುಂದೆ ನಡ್ಸ್ಕೊಂಡು ಹೋಗ್ತೀವಿ. ಭಾರತೀಯ ಜನತಾ ಪಾರ್ಟಿ ಇದೆ, ನಮ್ಮ ಜೊತೆಗೆ JDS ಇದೆ, ಎರಡೂ ಪಕ್ಷಗಳ ಜೊತೆಗೂಡುವಿ ಸಂಘಟನೆ ಕೆಲಸವನ್ನ ಅತ್ಯಂತ ಗಟ್ಟಿಯಾಗಿ ಮಾಡ್ತೀವಿ. ಮತ್ತೆ ಜನ ಇವ್ರಿಗೆಲ್ರಿಗೂ ಸರಿಯಾದ ಸಮಯದಲ್ಲಿ ಉತ್ತರ ಕೊಡ್ತಾರೆ. ನಾನು ನಮ್ಮ ಕಾರ್ಯಕರ್ತರಿಗೆ ಹೇಳೋದಿಷ್ಟೇ, ಹೆದರ್ಕೋಬೇಡಿ, ಎಲ್ಲರೂ ಸೇರಿ ಸಂಘಟನೆ ಮಾಡೋಣ. ಧನ್ಯವಾದ.